ರಾಜಕಾರಣಿಗಳು ಈ ಜ್ಯೋತಿಷ್ಯ ಶಾಸ್ತ್ರದ ಮೇಲೆ ವಿಶೇಷವಾದ ನಂಬಿಕೆಯನ್ನ ಇಟ್ಟಿರ್ತಾರೆ. ಯಾವ ದಿಕ್ಕಿನಲ್ಲಿ ಕೂತ್ರೆ ಅಧಿಕಾರ ಸಿಗುತ್ತೆ, ಯಾವ ದಿಕ್ಕಿನಲ್ಲಿ ಕೂತ್ರೆ ಅಧಿಕಾರ ಕಳೆದುಕೊಳ್ಳೋ ಅಪಾಯ ಇರುತ್ತೆ, ಇದೆಲ್ಲವನ್ನ ಅತಿಯಾಗಿ ನಂಬೋ ರಾಜಕಾರಣಿಗಳು ಕೂಡ ಇದ್ದಾರೆ. ಇದು ಒಂದು ಕ್ಯಾಟಗರಿ. ಆದ್ರೆ ಕೆಲ ರಾಜಕಾರಣಿಗಳೇ ಜ್ಯೋತಿಷಿಗಳಿಗಿಂತ ನಿಖರವಾಗಿ ಜ್ಯೋತಿಷ್ಯ ನುಡಿಯೋ ಪ್ರಯತ್ನವನ್ನ ಮಾಡ್ತಾರೆ. ಅಂದ್ರೆ ಭವಿಷ್ಯದಲ್ಲಿ ಹೀಗೆ ಆಗತ್ತೆ, ಇಂಥದ್ದೇ ಸಮಯದಲ್ಲಿ ಇಂಥದ್ದೇ ಬದಲಾವಣೆ ಆಗತ್ತೆ ಅನ್ನೋ ರೀತಿಯಲ್ಲಿ ಭವಿಷ್ಯ ನುಡಿಯೋರ ಸಂಖ್ಯೆ ಕೂಡ ರಾಜಕೀಯದಲ್ಲಿ ಇದ್ದೇ ಇದೆ. ರಾಜ್ಯದಲ್ಲಿ ಇಂಥ ಜ್ಯೋತಿಷಿಗಳ ಸಂಖ್ಯೆ ಕೂಡ ಹೆಚ್ಚಾಗ್ತಾ ಇದೆ. ರಾಜಕಾರಣಿಗಳು ಇನ್ಫ್ಯಾಕ್ಟ್ ಅಸಲಿ ಜ್ಯೋತಿಷಿಗಳನ್ನ ಮೀರಿಸುವ ರೀತಿಯಲ್ಲಿ ಭವಿಷ್ಯ ನುಡಿತಾ ಇದ್ದಾರೆ. ಯಾಕಿಷ್ಟೆಲ್ಲ ಹೇಳ್ತಿದೀವಿ ಅಂದ್ರೆ, ಸೆಪ್ಟೆಂಬರ್ ಕ್ರಾಂತಿ, ಸೆಪ್ಟೆಂಬರ್ನಲ್ಲಿ ರಾಜ್ಯ ರಾಜಕಾರಣದಲ್ಲಿ ಒಂದು ಮಹತ್ತರವಾದ ಕ್ರಾಂತಿ ಆಗುತ್ತೆ ಅನ್ನೋ ಭವಿಷ್ಯ ನುಡಿದಿದ್ದ ರಾಜಣ್ಣ ಅವರು, ಅದಾದ ನಂತರದಲ್ಲಿ congress ನ ಹೈಕಮಾಂಡೇನೆ ಹೀಗೆಲ್ಲ ಆಡೋದು ಸರಿಯಲ್ಲ ಅನ್ನೋ ರೀತಿಯ ಸೂಚನೆಯನ್ನ ನೀಡ್ತು. ಡಿ ಕೆ ಶಿವಕುಮಾರ್ ಅವರು ಕೂಡ ಮಾತನಾಡಬೇಡಿ ನಾಯಕತ್ವ ಬದಲಾವಣೆಯ ಬಗ್ಗೆ ಅಂತ ಹೇಳಿದ್ರು. ಇಷ್ಟೆಲ್ಲ ಆದ್ಮೇಲೂ ಕೂಡ ಮತ್ತೊಮ್ಮೆ ಸೆಪ್ಟೆಂಬರ್ ಕ್ರಾಂತಿಯ ಮಾತನ್ನ ರಾಜಣ್ಣ ಅವರು ಪುನರುಚ್ಚರಿಸಿದ್ದಾರೆ. ರಾಜಣ್ಣ ಅವರ ರಾಜಕೀಯ ಭವಿಷ್ಯದ ನುಡಿಗಳು ಯಾವ ರೀತಿ ಇದೆ ವಿವರಿಸುತ್ತೆ ಈ ವರದಿ.
ಸೆಪ್ಟೆಂಬರ್ ಅಲ್ಲಿ ಅಂತ ಹೇಳಿರೋದು ನಾನು. ಏನು ಇನ್ನು ಎರಡು ತಿಂಗಳ ದೇಶದ ತಳ್ಕೊಳಕ್ ಮಾಡ್ಬೋದು.
ಒ ಬಿ ಸಿ ಇದಕ್ಕೆ ಜವಾಬ್ದಾರಿ ಕೊಟ್ಟು ಅಧ್ಯಕ್ಷ ಸ್ಥಾನ ಕೊಟ್ಟು ವರ್ಗಾವಣೆ ಮಾಡಿದ್ದಾರೆ ಸಿದ್ದರಾಮಯ್ಯನವ್ರನ್ನ. ರಾಜೀನಾಮೆ ಕೊಡಬೇಕು.
ಹೆಚ್ಚು ಕಡಿಮೆ Congress ಮುಳುಗುತ್ತಾ ಇದೆ. ಇನ್ನು ತಲ ತಳಗಾದ್ರೇನು ಮೇಲಾದ್ರೇನು ಅದು.
ರಾಜ್ಯದಲ್ಲಿ ಸೆಪ್ಟೆಂಬರ್ ಕ್ರಾಂತಿ ಎಂಬ ಭವಿಷ್ಯ ಮತ್ತೊಮ್ಮೆ ಸ್ಫೋಟಗೊಂಡಿದೆ. ಜುಲೈ ಒಂದೇ ತಿಂಗಳ ಮಧ್ಯದಲ್ಲಿ ಆಗಸ್ಟ್ ಸೆಪ್ಟೆಂಬರ್ ನಂತರ ಬದಲಾವಣೆ ಗಾಳಿ ಬೀಸುತ್ತೆ ಅಂತ ಸಚಿವ KN Rajanna ಹೇಳಿದ್ದಾರೆ. ಇದರ ಮಧ್ಯೆ ಅಚ್ಚರಿಯ ಕಥಾನಕವನ್ನ ಮತ್ತೆ ಮುನ್ನೆಲೆಗೆ ತಂದಿದ್ದಾರೆ. KN Rajanna ಬೆಂಕಿಯಂತ ಭವಿಷ್ಯದ ಬಳಿಕ ಮತ್ತೆ ಬಿಜೆಪಿ ಕ್ಯಾಪ್ಟನ್ ಹೊಸ ಕಿಡಿ ಹೊತ್ತಿಸಿದ್ದಾರೆ. ಎರಡು ತಿಂಗಳು ಇದೆ, ಕಾದು ನೋಡ್ತಾ ಇರಿ. ಮತ್ತೆ ಬಂದ್ರು ಸೆಪ್ಟೆಂಬರ್ ಕ್ರಾಂತಿ ರಾಜಣ್ಣ. ರಾಜಣ್ಣ ಗೊತ್ತಲ್ಲ, ಪಕ್ಕಾ ಮಾಸ್ ಲೀಡರ್. ಯಾರ್ ಏನ್ ಹೇಳಿದ್ರು ತಲೆ ಕೆಡಿಸಿಕೊಳ್ಳದ ಗಟ್ಟಿ ಗುಂಡಿಗೆಯ ನಾಯಕ. ಮಧುಗಿರಿ ಶಾಸಕ ಒಮ್ಮೆ ಮಾತನಾಡಿದ್ರೆ ಕಲ್ಲಿನ ಮೇಲೆ ಶಾಸನ ಕೊರೆಸಿದಂತಿರುತ್ತೆ. ದೇವ್ರೇ ಬಂದ್ ಹೇಳಿದ್ರು ರಾಜಣ್ಣ ಯೂ ಟರ್ನ್ ತಗೊಳ್ಳಲ್ಲ. ಇದೀಗ ಸಹಕಾರಿ ಮಂತ್ರಿಗಳು ಮತ್ತೆ ಸೆಪ್ಟೆಂಬರ್ ನಂತರ ರಾಜಕೀಯ ಬೆಳವಣಿಗೆ ಆಗುತ್ತೆ, ಕಾದು ನೋಡ್ತೀರಿ ಎಂದಿದ್ದಾರೆ.
ಸೆಪ್ಟೆಂಬರ್ ಅಲ್ಲಿ ಅಂತ ಹೇಳಿರೋದು ನಾನು. ಇದನ್ನು ಎಲ್ಲಿದ್ದೀವಿ ನಾವು? ಜುಲೈ, ಆಗಸ್ಟ್, ಏನು ಇನ್ನು ಎರಡು ತಿಂಗಳ ದೇಶದ ತಳ್ಕೊಳಕ್ ಮಾಡ್ಬೋದು. ಬನ್ನಿ.
ರಾಜಣ್ಣ ಮಾತಿನಿಂದ ಬಿಜೆಪಿಗರ ದಿಲ್ ಖುಷ್.
ಸಿದ್ದರಾಮಯ್ಯ ರಾಜೀನಾಮೆಗೆ ಭೂಮಿಕೆ ಸಿದ್ಧವಾಗ್ತಿದೆ. ಶೀಘ್ರವೇ ರಾಜೀನಾಮೆ ಫಿಕ್ಸ್ ಅಂತ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಹೇಳಿದ್ದಾರೆ.
ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಇಳಿಸೋದಕ್ಕೆ ಈಗಾಗಲೇ ಭೂಮಿಕೆನ ಸಿದ್ಧಪಡಿಸಿ ಹೋಗಿದ್ದಾರೆ. ಹಾಗಾಗಿ ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಇಳಿಸೋದು ಮುಂಚಿತವಾಗಿ ಅವ್ರನ್ನ ಅಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಒಬಿಸಿ ಇದಕ್ಕೆ ಒಂದು ಜವಾಬ್ದಾರಿ ಕೊಟ್ಟು ಅಧ್ಯಕ್ಷ ಸ್ಥಾನ ಕೊಟ್ಟು ವರ್ಗಾವಣೆ ಮಾಡಿದ್ದಾರೆ ಸಿದ್ದರಾಮಯ್ಯನವ್ರನ್ನ. ಅಧಿಕೃತವಾಗಿ ರಾಜೀನಾಮೆ ಕೊಡಬೇಕಷ್ಟೇ ಸಿದ್ದರಾಮಯ್ಯನವರಿಗೆ ಮುಖ್ಯಮಂತ್ರಿ ಸ್ಥಾನಕ್ಕೆ.
congress ತಲೆ ಕೆಳಗಾಗೋದು ಖಚಿತ.
ದೇಶ ತಳಕ ತಳತಳಗ ಮಾಡ್ಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ, ನನಗೂ ಸಾಧ್ಯ ಇಲ್ಲ, ರಾಜಣ್ಣನಿಗೂ ಸಾಧ್ಯ ಇಲ್ಲ. congress ಅನ್ನ ತಳತಳಗ ಮಾಡೋದು ಪಾಪ ರಾಜಣ್ಣ ಹೇಳಿರೋದ್ರಲ್ಲಿ ಏನು ತಪ್ಪಿಲ್ಲ. ಹೆಚ್ಚು ಕಡಿಮೆ congress ಮುಳುಗುತ್ತಾ ಇದೆ. ಇನ್ನು ತಲ ತಳಗಾದ್ರೇನು ಮೇಲಾದ್ರೇನು ಅದ್ರದ್ದು.
ರಾಜ್ಯ congress ನಲ್ಲಿ ಒಬ್ಬೊಬ್ಬ ನಾಯಕ ಒಂದೊಂದು ರೀತಿ ಹೇಳಿಕೆ ನೀಡುತ್ತಿದ್ದಾರೆ. ಆ ಹೇಳಿಕೆಗಳಿಗೆ ಬ್ರೇಕ್ ಹಾಕದಿದ್ರೆ ಮತ್ತಷ್ಟು ಸಮಸ್ಯೆಗಳು ಎದುರಾಗೋದು fix. Bureau report, Republic Kannada.
ರಾಜಕಾರಣಿಗಳು ಈ ಜ್ಯೋತಿಷ್ಯ ಶಾಸ್ತ್ರದ ಮೇಲೆ ವಿಶೇಷವಾದ ನಂಬಿಕೆಯನ್ನ ಇಟ್ಟಿರ್ತಾರೆ. ಯಾವ ದಿಕ್ಕಿನಲ್ಲಿ ಕೂತ್ರೆ ಅಧಿಕಾರ ಸಿಗುತ್ತೆ, ಯಾವ ದಿಕ್ಕಿನಲ್ಲಿ ಕೂತ್ರೆ ಅಧಿಕಾರ ಕಳೆದುಕೊಳ್ಳೋ ಅಪಾಯ ಇರುತ್ತೆ, ಇದೆಲ್ಲವನ್ನ ಅತಿಯಾಗಿ ನಂಬೋ ರಾಜಕಾರಣಿಗಳು ಕೂಡ ಇದ್ದಾರೆ. ಇದು ಒಂದು ಕ್ಯಾಟಗರಿ. ಆದ್ರೆ ಕೆಲ ರಾಜಕಾರಣಿಗಳೇ ಜ್ಯೋತಿಷಿಗಳಿಗಿಂತ ನಿಖರವಾಗಿ ಜ್ಯೋತಿಷ್ಯ ನುಡಿಯೋ ಪ್ರಯತ್ನವನ್ನ ಮಾಡ್ತಾರೆ. ಅಂದ್ರೆ ಭವಿಷ್ಯದಲ್ಲಿ ಹೀಗೆ ಆಗತ್ತೆ, ಇಂಥದ್ದೇ ಸಮಯದಲ್ಲಿ ಇಂಥದ್ದೇ ಬದಲಾವಣೆ ಆಗತ್ತೆ ಅನ್ನೋ ರೀತಿಯಲ್ಲಿ ಭವಿಷ್ಯ ನುಡಿಯೋರ ಸಂಖ್ಯೆ ಕೂಡ ರಾಜಕೀಯದಲ್ಲಿ ಇದ್ದೇ ಇದೆ. ರಾಜ್ಯದಲ್ಲಿ ಇಂಥ ಜ್ಯೋತಿಷಿಗಳ ಸಂಖ್ಯೆ ಕೂಡ ಹೆಚ್ಚಾಗ್ತಾ ಇದೆ. ರಾಜಕಾರಣಿಗಳು ಇನ್ಫ್ಯಾಕ್ಟ್ ಅಸಲಿ ಜ್ಯೋತಿಷಿಗಳನ್ನ ಮೀರಿಸುವ ರೀತಿಯಲ್ಲಿ ಭವಿಷ್ಯ ನುಡಿತಾ ಇದ್ದಾರೆ. ಯಾಕಿಷ್ಟೆಲ್ಲ ಹೇಳ್ತಿದೀವಿ ಅಂದ್ರೆ, ಸೆಪ್ಟೆಂಬರ್ ಕ್ರಾಂತಿ, ಸೆಪ್ಟೆಂಬರ್ನಲ್ಲಿ ರಾಜ್ಯ ರಾಜಕಾರಣದಲ್ಲಿ ಒಂದು ಮಹತ್ತರವಾದ ಕ್ರಾಂತಿಯಾಗುತ್ತೆ ಅನ್ನೋ ಭವಿಷ್ಯ ನುಡಿದಿದ್ದ ರಾಜಣ್ಣ ಅವರು, ಅದಾದ ನಂತರದಲ್ಲಿ congress ನ ಹೈಕಮಾಂಡೇನೆ ಹೀಗೆಲ್ಲ ಆಡೋದು ಸರಿಯಲ್ಲ ಅನ್ನೋ ರೀತಿಯ ಸೂಚನೆಯನ್ನ ನೀಡ್ತು. ಡಿ ಕೆ ಶಿವಕುಮಾರ್ ಅವರು ಕೂಡ ಮಾತನಾಡಬೇಡಿ ನಾಯಕತ್ವ ಬದಲಾವಣೆಯ ಬಗ್ಗೆ ಅಂತ ಹೇಳಿದ್ರು. ಇಷ್ಟೆಲ್ಲ ಆದ್ಮೇಲೂ ಕೂಡ ಮತ್ತೊಮ್ಮೆ ಸೆಪ್ಟೆಂಬರ್ ಕ್ರಾಂತಿಯ ಮಾತನ್ನ ರಾಜಣ್ಣ ಅವರು ಪುನರುಚ್ಚರಿಸಿದ್ದಾರೆ. ರಾಜಣ್ಣ ಅವರ ರಾಜಕೀಯ ಭವಿಷ್ಯದ ನುಡಿಗಳು ಯಾವ ರೀತಿ ಇದೆ ವಿವರಿಸುತ್ತೆ ಈ ವರದಿ.
ಸೆಪ್ಟೆಂಬರ್ ಅಲ್ಲಿ ಅಂತ ಹೇಳಿರೋದು ಏನ್ ಇನ್ನು ಎರಡು ತಿಂಗಳು ದೇಶ ತಡ್ಕೊಳಕ್ ಮಾಡ್ಬೋದು.
ಒಬಿಸಿ ಇದಕ್ಕೆ ಒಂದು ಜವಾಬ್ದಾರಿ ಕೊಟ್ಟು ಅಧ್ಯಕ್ಷ ಸ್ಥಾನ ಕೊಟ್ಟು ವರ್ಗಾವಣೆ ಮಾಡಿದ್ದಾರೆ ಸಿದ್ದರಾಮಯ್ಯನವ್ರನ್ನ. ರಾಜೀನಾಮೆ ಕೊಡಬೇಕು.
ಹೆಚ್ಚು ಕಡಿಮೆ congress ಮುಳುಗುತ್ತಾ ಇದೆ. ಇನ್ನು ತಲ ತಳಗಾದ್ರೇನು ಮೇಲಾದ್ರೇನು ಅದ್ರದ್ದು.
ರಾಜ್ಯದಲ್ಲಿ ಸೆಪ್ಟೆಂಬರ್ ಕ್ರಾಂತಿ ಎಂಬ ಭವಿಷ್ಯ ಮತ್ತೊಮ್ಮೆ ಸ್ಫೋಟಗೊಂಡಿದೆ. ಜುಲೈ ಒಂದೇ ತಿಂಗಳ ಮಧ್ಯದಲ್ಲಿ ಆಗಸ್ಟ್, ಸೆಪ್ಟೆಂಬರ್ ನಂತರ ಬದಲಾವಣೆ ಗಾಳಿ ಬೀಸುತ್ತೆ ಅಂತ ಸಚಿವ KN Rajanna ಹೇಳಿದ್ದಾರೆ. ಇದರ ಮಧ್ಯೆ ಅಚ್ಚರಿಯ ಕಥಾನಕವನ್ನ ಮತ್ತೆ ಮುನ್ನೆಲೆಗೆ ತಂದಿದ್ದಾರೆ. KN Rajanna ಬೆಂಕಿಯಂತ ಭವಿಷ್ಯದ ಬಳಿಕ ಮತ್ತೆ ಬಿಜೆಪಿ ಕ್ಯಾಪ್ಟನ್ ಹೊಸ ಕಿಡಿ ಹೊತ್ತಿಸಿದ್ದಾರೆ.
ಎರಡು ತಿಂಗಳು ಇದೆ, ಕಾದು ನೋಡ್ತಾ ಇರಿ. ಮತ್ತೆ ಬಂದ್ರು ಸೆಪ್ಟೆಂಬರ್ ಕ್ರಾಂತಿ ರಾಜಣ್ಣ. ರಾಜಣ್ಣ ಗೊತ್ತಲ್ಲ, ಪಕ್ಕಾ ಮಾಸ್ ಲೀಡರ್. ಯಾರ್ ಏನ್ ಹೇಳಿದ್ರು ತಲೆ ಕೆಡಿಸಿಕೊಳ್ಳದ ಗಟ್ಟಿ ಗುಂಡಿಗೆಯ ನಾಯಕ. ಮಧುಗಿರಿ ಶಾಸಕ ಒಮ್ಮೆ ಮಾತನಾಡಿದ್ರೆ ಕಲ್ಲಿನ ಮೇಲೆ ಶಾಸನ ಕೊರೆಸಿದಂತಿರುತ್ತೆ. ದೇವ್ರೇ ಬಂದ್ ಹೇಳಿದ್ರು ರಾಜಣ್ಣ ಯೂ ಟರ್ನ್ ತಗೊಳ್ಳಲ್ಲ. ಇದೀಗ ಸಹಕಾರಿ ಮಂತ್ರಿಗಳು ಮತ್ತೆ ಸೆಪ್ಟೆಂಬರ್ ನಂತರ ರಾಜಕೀಯ ಬೆಳವಣಿಗೆ ಆಗುತ್ತೆ, ಕಾದು ನೋಡ್ತೀರಿ ಎಂದಿದ್ದಾರೆ.
ಸೆಪ್ಟೆಂಬರ್ ಅಲ್ಲಿ ಅಂತ ಹೇಳಿರೋದು ನಾನು. ಇದನ್ನು ಎಲ್ಲಿದ್ದೀವಿ ನಾವು? ಜುಲೈ, ಆಗಸ್ಟ್, ಏನ್ ಇನ್ನು ಎರಡು ತಿಂಗಳಿಂದ ದೇಶದ ತಳ್ಕೊಳಕ್ ಮಾಡ್ಬೋದು. ಬನ್ನಿ.
ರಾಜಣ್ಣ ಮಾತಿನಿಂದ ಬಿಜೆಪಿಗರ ದಿಲ್ ಖುಷ್. ಸಿದ್ದರಾಮಯ್ಯ ರಾಜೀನಾಮೆಗೆ ಭೂಮಿಕೆ ಸಿದ್ಧವಾಗ್ತಿದೆ. ಶೀಘ್ರವೇ ರಾಜೀನಾಮೆ ಫಿಕ್ಸ್ ಅಂತ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಹೇಳಿದ್ದಾರೆ.
ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಇಳಿಸೋದಕ್ಕೆ ಈಗಾಗಲೇ ಭೂಮಿಕೆನ ಸಿದ್ಧಪಡಿಸಿ ಹೋಗಿದ್ದಾರೆ. ಹಾಗಾಗಿ ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಇಳಿಸೋದು ಮುಂಚಿತವಾಗಿ ಅವ್ರನ್ನ ಅಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಒಬಿಸಿ ಇದಕ್ಕೆ ಒಂದು ಜವಾಬ್ದಾರಿ ಕೊಟ್ಟು ಅಧ್ಯಕ್ಷ ಸ್ಥಾನ ಕೊಟ್ಟು ವರ್ಗಾವಣೆ ಮಾಡಿದ್ದಾರೆ ಸಿದ್ದರಾಮಯ್ಯನವ್ರನ್ನ. ಅಧಿಕೃತವಾಗಿ ರಾಜೀನಾಮೆ ಕೊಡಬೇಕಷ್ಟೇ ಸಿದ್ದರಾಮಯ್ಯನವರಿಗೆ ಮುಖ್ಯಮಂತ್ರಿ ಸ್ಥಾನಕ್ಕೆ.
congress ತಲೆ ಕೆಳಗಾಗೋದು ಖಚಿತ.
ದೇಶ ತಳಕ ತಳತಳಗ ಮಾಡ್ಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ, ನನಗೂ ಸಾಧ್ಯ ಇಲ್ಲ, ರಾಜಣ್ಣನಿಗೂ ಸಾಧ್ಯ ಇಲ್ಲ. congress ಅನ್ನ ತಳತಳಗ ಮಾಡೋದು ಪಾಪ ರಾಜಣ್ಣ ಹೇಳಿರೋದ್ರಲ್ಲಿ ಏನು ತಪ್ಪಿಲ್ಲ. ಹೆಚ್ಚು ಕಡಿಮೆ congress ಮುಳುಗುತ್ತಾ ಇದೆ. ಇನ್ನು ತಳತಳಗಾದ್ರೇನು ಮೇಲಾದ್ರೇನು ಅದ್ರದ್ದು.
ರಾಜ್ಯ congress ನಲ್ಲಿ ಒಬ್ಬೊಬ್ಬ ನಾಯಕ ಒಂದೊಂದು ರೀತಿ ಹೇಳಿಕೆ ನೀಡುತ್ತಿದ್ದಾರೆ. ಆ ಹೇಳಿಕೆಗಳಿಗೆ ಬ್ರೇಕ್ ಹಾಕದಿದ್ರೆ ಮತ್ತಷ್ಟು ಸಮಸ್ಯೆಗಳು ಎದುರಾಗೋದು fix. Bureau report, Republic Kannada.
ರಾಜಕಾರಣಿಗಳು ಈ ಜ್ಯೋತಿಷ್ಯ ಶಾಸ್ತ್ರದ ಮೇಲೆ ವಿಶೇಷವಾದ ನಂಬಿಕೆಯನ್ನ ಇಟ್ಟಿರ್ತಾರೆ. ಯಾವ ದಿಕ್ಕಿನಲ್ಲಿ ಕೂತ್ರೆ ಅಧಿಕಾರ ಸಿಗುತ್ತೆ, ಯಾವ ದಿಕ್ಕಿನಲ್ಲಿ ಕೂತ್ರೆ ಅಧಿಕಾರ ಕಳೆದುಕೊಳ್ಳೋ ಅಪಾಯ ಇರುತ್ತೆ, ಇದೆಲ್ಲವನ್ನ ಅತಿಯಾಗಿ ನಂಬೋ ರಾಜಕಾರಣಿಗಳು ಕೂಡ ಇದ್ದಾರೆ. ಇದು ಒಂದು ಕ್ಯಾಟಗರಿ. ಆದ್ರೆ ಕೆಲ ರಾಜಕಾರಣಿಗಳೇ ಜ್ಯೋತಿಷಿಗಳಿಗಿಂತ ನಿಖರವಾಗಿ ಜ್ಯೋತಿಷ್ಯ ನುಡಿಯೋ ಪ್ರಯತ್ನವನ್ನ ಮಾಡ್ತಾರೆ. ಅಂದ್ರೆ ಭವಿಷ್ಯದಲ್ಲಿ ಹೀಗೆ ಆಗತ್ತೆ, ಇಂಥದ್ದೇ ಸಮಯದಲ್ಲಿ ಇಂಥದ್ದೇ ಬದಲಾವಣೆ ಆಗತ್ತೆ ಅನ್ನೋ ರೀತಿಯಲ್ಲಿ ಭವಿಷ್ಯ ನುಡಿಯೋರ ಸಂಖ್ಯೆ ಕೂಡ ರಾಜಕೀಯದಲ್ಲಿ ಇದ್ದೇ ಇದೆ. ರಾಜ್ಯದಲ್ಲಿ ಇಂಥ ಜ್ಯೋತಿಷಿಗಳ ಸಂಖ್ಯೆ ಕೂಡ ಹೆಚ್ಚಾಗ್ತಾ ಇದೆ. ರಾಜಕಾರಣಿಗಳು ಇನ್ಫ್ಯಾಕ್ಟ್ ಅಸಲಿ ಜ್ಯೋತಿಷಿಗಳನ್ನ ಮೀರಿಸುವ ರೀತಿಯಲ್ಲಿ ಭವಿಷ್ಯ ನುಡಿತಾ ಇದ್ದಾರೆ. ಯಾಕಿಷ್ಟೆಲ್ಲ ಹೇಳ್ತಿದೀವಿ ಅಂದ್ರೆ, ಸೆಪ್ಟೆಂಬರ್ ಕ್ರಾಂತಿ, ಸೆಪ್ಟೆಂಬರ್ನಲ್ಲಿ ರಾಜ್ಯ ರಾಜಕಾರಣದಲ್ಲಿ ಒಂದು ಮಹತ್ತರವಾದ ಕ್ರಾಂತಿಯಾಗುತ್ತೆ ಅನ್ನೋ ಭವಿಷ್ಯ ನುಡಿದಿದ್ದ ರಾಜಣ್ಣ ಅವರು, ಅದಾದ ನಂತರದಲ್ಲಿ congress ನ ಹೈಕಮಾಂಡೇನೆ ಹೀಗೆಲ್ಲ ಆಡೋದು ಸರಿಯಲ್ಲ ಅನ್ನೋ ರೀತಿಯ ಸೂಚನೆಯನ್ನ ನೀಡ್ತು. ಡಿ ಕೆ ಶಿವಕುಮಾರ್ ಅವರು ಕೂಡ ಮಾತನಾಡಬೇಡಿ ನಾಯಕತ್ವ ಬದಲಾವಣೆಯ ಬಗ್ಗೆ ಅಂತ ಹೇಳಿದ್ರು. ಇಷ್ಟೆಲ್ಲ ಆದ್ಮೇಲೂ ಕೂಡ ಮತ್ತೊಮ್ಮೆ ಸೆಪ್ಟೆಂಬರ್ ಕ್ರಾಂತಿಯ ಮಾತನ್ನ ರಾಜಣ್ಣ ಅವರು ಪುನರುಚ್ಚರಿಸಿದ್ದಾರೆ. ರಾಜಣ್ಣ ಅವರ ರಾಜಕೀಯ ಭವಿಷ್ಯದ ನುಡಿಗಳು ಯಾವ ರೀತಿ ಇದೆ ವಿವರಿಸುತ್ತೆ ಈ ವರದಿ.
ಸೆಪ್ಟೆಂಬರ್ ಅಲ್ಲಿ ಅಂತ ಹೇಳಿರೋದು ನಾನು. ಏನು ಇನ್ನು ಎರಡು ತಿಂಗಳ ದೇಶದ ತಳ್ಕೊಳಕ್ ಮಾಡ್ಬೋದು.
ಒಬಿಸಿ ಇದಕ್ಕೆ ಜವಾಬ್ದಾರಿ ಕೊಟ್ಟು ಅಧ್ಯಕ್ಷ ಸ್ಥಾನ ಕೊಟ್ಟು ವರ್ಗಾವಣೆ ಮಾಡಿದ್ದಾರೆ ಸಿದ್ದರಾಮಯ್ಯನವ್ರನ್ನ. ರಾಜೀನಾಮೆ ಕೊಡಬೇಕು.
ಹೆಚ್ಚು ಕಡಿಮೆ congress ಮುಳುಗುತ್ತಾ ಇದೆ. ಇನ್ನು ತಲೆ ತಳಗಾದ್ರೇನು ಮೇಲಾದ್ರೇನು ಅದ್ರದ್ದು.
ರಾಜ್ಯದಲ್ಲಿ ಸೆಪ್ಟೆಂಬರ್ ಕ್ರಾಂತಿ ಎಂಬ ಭವಿಷ್ಯ ಮತ್ತೊಮ್ಮೆ ಸ್ಫೋಟಗೊಂಡಿದೆ. ಜುಲೈ ಒಂದೇ ತಿಂಗಳ ಮಧ್ಯದಲ್ಲಿ ಆಗಸ್ಟ್ ಸೆಪ್ಟೆಂಬರ್ ನಂತರ ಬದಲಾವಣೆ ಗಾಳಿ ಬೀಸುತ್ತೆ ಅಂತ ಸಚಿವ KN Rajanna ಹೇಳಿದ್ದಾರೆ. ಇದರ ಮಧ್ಯೆ ಅಚ್ಚರಿಯ ಕಥಾನಕವನ್ನ ಮತ್ತೆ ಮುನ್ನೆಲೆಗೆ ತಂದಿದ್ದಾರೆ. KN Rajanna ಬೆಂಕಿಯಂತ ಭವಿಷ್ಯದ ಬಳಿಕ ಮತ್ತೆ ಬಿಜೆಪಿ ಕ್ಯಾಪ್ಟನ್ ಹೊಸ ಕಿಡಿ ಹೊತ್ತಿಸಿದ್ದಾರೆ. ಎರಡು ತಿಂಗಳು ಇದೆ, ಕಾದು ನೋಡ್ತಾ ಇರಿ. ಮತ್ತೆ ಬಂದ್ರು ಸೆಪ್ಟೆಂಬರ್ ಕ್ರಾಂತಿ ರಾಜಣ್ಣ. ರಾಜಣ್ಣ ಗೊತ್ತಲ್ಲ, ಪಕ್ಕಾ ಮಾಸ್ ಲೀಡರ್. ಯಾರ್ ಏನ್ ಹೇಳಿದ್ರು ತಲೆ ಕೆಡಿಸಿಕೊಳ್ಳದ ಗಟ್ಟಿ ಗುಂಡಿಗೆಯ ನಾಯಕ. ಮಧುಗಿರಿ ಶಾಸಕ ಒಮ್ಮೆ ಮಾತನಾಡಿದ್ರೆ ಕಲ್ಲಿನ ಮೇಲೆ ಶಾಸನ ಕೊರೆಸಿದಂತಿರುತ್ತೆ. ದೇವ್ರೇ ಬಂದ್ ಹೇಳಿದ್ರು ರಾಜಣ್ಣ ಯೂ ಟರ್ನ್ ತಗೊಳ್ಳಲ್ಲ. ಇದೀಗ ಸಹಕಾರಿ ಮಂತ್ರಿಗಳು ಮತ್ತೆ ಸೆಪ್ಟೆಂಬರ್ ನಂತರ ರಾಜಕೀಯ ಬೆಳವಣಿಗೆ ಆಗುತ್ತೆ, ಕಾದು ನೋಡ್ತೀರಿ ಎಂದಿದ್ದಾರೆ.
ಸೆಪ್ಟೆಂಬರ್ ಅಲ್ಲಿ ಅಂತ ಹೇಳಿರೋದು ನಾನು. ಇದನ್ನು ಎಲ್ಲಿದ್ದೀವಿ ನಾವು? ಜುಲೈ, ಆಗಸ್ಟ್, ಏನು ಇನ್ನು ಎರಡು ತಿಂಗಳಿಂದ ದೇಶದ ತಳ್ಕೊಳಕ್ ಮಾಡ್ಬೋದು. ಬನ್ನಿ.
ರಾಜಣ್ಣ ಮಾತಿನಿಂದ ಬಿಜೆಪಿಗರ ದಿಲ್ ಖುಷ್. ಸಿದ್ದರಾಮಯ್ಯ ರಾಜೀನಾಮೆಗೆ ಭೂಮಿಕೆ ಸಿದ್ಧವಾಗ್ತಿದೆ. ಶೀಘ್ರವೇ ರಾಜೀನಾಮೆ ಫಿಕ್ಸ್ ಅಂತ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಹೇಳಿದ್ದಾರೆ.
ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಇಳಿಸೋದಕ್ಕೆ ಈಗಾಗಲೇ ಭೂಮಿಕೆನ ಸಿದ್ಧಪಡಿಸಿ ಹೋಗಿದ್ದಾರೆ. ಹಾಗಾಗಿ ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಇಳಿಸೋದು ಮುಂಚಿತವಾಗಿ ಅವ್ರನ್ನ ಅಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಒಬಿಸಿ ಇದಕ್ಕೆ ಒಂದು ಜವಾಬ್ದಾರಿ ಕೊಟ್ಟು ಅಧ್ಯಕ್ಷ ಸ್ಥಾನ ಕೊಟ್ಟು ವರ್ಗಾವಣೆ ಮಾಡಿದ್ದಾರೆ ಸಿದ್ದರಾಮಯ್ಯನವ್ರನ್ನ. ಅಧಿಕೃತವಾಗಿ ರಾಜೀನಾಮೆ ಕೊಡಬೇಕಷ್ಟೇ ಸಿದ್ದರಾಮಯ್ಯನವರಿಗೆ ಮುಖ್ಯಮಂತ್ರಿ ಸ್ಥಾನಕ್ಕೆ.
congress ತಲೆ ಕೆಳಗಾಗೋದು ಖಚಿತ.
ದೇಶ ತಳಕ ತಳತಳಗ ಮಾಡ್ಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ನನಗೂ ಸಾಧ್ಯ ಇಲ್ಲ, ರಾಜಣ್ಣನಿಗೂ ಸಾಧ್ಯ ಇಲ್ಲ. congress ಅನ್ನ ತಳತಳಗ ಮಾಡೋದು ಪಾಪ ರಾಜಣ್ಣ ಹೇಳಿರೋದ್ರಲ್ಲಿ ಏನು ತಪ್ಪಿಲ್ಲ. ಹೆಚ್ಚು ಕಡಿಮೆ congress ಮುಳುಗುತ್ತಾ ಇದೆ. ಇನ್ನು ತಲೆ ತಳಗಾದ್ರೇನು ಮೇಲಾದ್ರೇನು ಅದ್ರದ್ದು.
ರಾಜ್ಯ congress ನಲ್ಲಿ ಒಬ್ಬೊಬ್ಬ ನಾಯಕ ಒಂದೊಂದು ರೀತಿ ಹೇಳಿಕೆ ನೀಡುತ್ತಿದ್ದಾರೆ. ಆ ಹೇಳಿಕೆಗಳಿಗೆ ಬ್ರೇಕ್ ಹಾಕದಿದ್ರೆ ಮತ್ತಷ್ಟು ಸಮಸ್ಯೆಗಳು ಎದುರಾಗೋದು fix. Bureau report, Republic Kannada.